Israel ಹೇಳ್ತಾ ಇರೋದು ಏನಂತಂದರೆ, ನನ್ನ ಪಕ್ಕದ ದೇಶದವನು ಅವನ ಹತ್ರ ನ್ಯೂಕ್ಲಿಯರ್ ವೆಪನ್ ಇದೆ, ನಾನು ಹೆದರ್ಕೊಂಡು ಅದೇ ಭಯದಲ್ಲಿ ನಾನು ಬದುಕೋಕ್ಕಾಗಲ್ಲ, I want to live peacefully, ಅದಕ್ಕೆ ನಾನು ಅಟ್ಯಾಕ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ Correct. ಕರೆಕ್ಟ್.
ಅದಕ್ಕೆ ಅಮೇರಿಕಾ ಸಪೋರ್ಟ್ ಮಾಡ್ತಾ ಇದೆ.
ಅದಕ್ಕೆ ಅವ್ರು ಹೇಳೋದು ಕರೆಕ್ಟಪ್ಪ, ನಿಮ್ಮ ಪಕ್ಕದವ್ರು ಇದ್ದರೆ ನಿಮ್ಗಾಗತ್ತೆ ಅಂತ ನೀವೇನೋ ಮಾಡ್ತೀರಾ, ಬಟ್ ಅವ್ರ ಹತ್ರ ಇ- ಇದೆ ಅಂದರೆ ಇವಾಗ ಇಂಟರ್ನ್ಯಾಷ್ ಇಲ್ಲ, ಇವಾಗ ಇಂಟರ್ನ್ಯಾಷನಲ್ ಲಾ, ಇವಾಗ ಇಂಟರ್ನ್ಯಾಷನಲ್ ಯಾವುದೂ ಅಷ್ಟೊಂದು ನಡೀತಾ ಇಲ್ಲ, ಆದ್ದರಿಂದ ಎಲ್ಲ ಆಗ್ತಾ ಇದೆ.
ಸಾಕ್ಷಿ ಕೊಟ್ಟಿಲ್ಲ ಅಂತ ಕೇಳ ಹೇಳೋದು. ಯಾವ ಯಾವ ಗವರ್ನಿಂಗ್ ಬಾಡಿ ಅನ್ನೋದು ಯಾರೂ ಕಿಮ್ಮತ್ತು ಕೊಡ್ತಾ ಇಲ್ಲ,
ಯಾಕೆ ಅಂದರೆ ಅದನ್ನು ಇಂಟರ್ನ್ಯಾಷನಲ್ ಲಾನಲ್ಲಿ ಅದನ್ನು ನೀವು ಯಾವುದು ಸರಿ ಯಾವುದು ಇದು ಅಂತ ಗೊತ್ತಾದ್ರೂ ಕೂಡ ಅದನ್ನು ಇಂಪೋಸ್ ಮಾಡೋಕ್ಕೆ ಯಾರೂ ಇಲ್ಲ.
ಯಾರು ಇಲ್ಲ.
ಯಾರಾದರೂ ಇವಾಗ ಫಾರ್ ಎಕ್ಸಾಂಪಲ್ ಭಾರತ ದೇಶದಲ್ಲಿ ಕಾನ್ಸ್ಟಿಟ್ಯೂಷನ್ ಇದೆ, ರೂಲ್ ಆಫ್ ಲಾ ಇದೆ, ಎಲ್ಲ ಇದೆ.
ಹೌದು
ಅಕಸ್ಮಾತ್ ತಪ್ಪಾದರೆ ಅವರೊಂದು ಕೋರ್ಟ್ಗೆ ಹೋಗ್ಬೋದು. ಕೋರ್ಟ್ಗೆ ಹೋದರೆ ಅವರು ಡಿಸಿಷನ್ ಕೊಟ್ಟ ಮೇಲೆ ಅದನ್ನು ಇಂಪೋಸ್ ಮಾಡ್ಬೋದು, ಎಕ್ಸಿಕ್ಯೂಟ್ ಮಾಡ್ಬೋದು ಯಾರು ಸರಿ ಇಲ್ಲ ಅಂತ.
ಹೌದು
ಬಟ್ ಇಂಟರ್ನ್ಯಾಷನಲಿ ಇವಾಗ ಏನಿಲ್ಲ. ಹೇಳೋದೇನು ಅಂದರೆ ಈ ಇಂಟರ್ನ್ಯಾಷನಲ್ ಲಾ ಅಂತ ಏನು ಹೇಳ್ತಾರೆ, ಅದಕ್ಕೆ ಯು ಎನ್ ಚಾರ್ಟರ್ ಅಂತ ಇದೆ.
ಹ್ಞೂ
ಓಕೆ, ಯು ಎನ್ ಚಾರ್ಟರ್ ಪ್ರಕಾರ ಏನು ಹೇಳ್ತಾರೆ ಅವರು, ನೀವು ಬೇರೆ ದೇಶದ ಮೇಲೆ ಅವರ ಟೆರಿಟೋರಿಯಲ್ ಇಂಟೆಗ್ರಿಟಿ ಅಥವಾ ಪೊಲಿಟಿಕಲ್ ಇಂಡಿಪೆಂಡೆನ್ಸ್ ಇದೆರಡನ್ನೂ ನೀವು ಸುಮ್ಮ ಸುಮ್ಮನೆ ಥ್ರೆಟನ್ ಮಾಡೋ ಹಾಗಿಲ್ಲ.
ಹ್ಞೂ ಹ್ಞೂ
It is not permitted. Only exception ಅಂದರೆ ಅಲ್ಲಿ ಒಂದು ಆರ್ಟಿಕಲ್ ಫಿಫ್ಟಿ ಒನ್ ಅಂತ ಇದೆ.
ಹ್ಞೂ ಹ್ಞೂ
ಅದರ ಪ್ರಕಾರ ಏನು ಅಂದರೆ ನಿಮಗೆ ಬೇರೆ ದೇಶದಿಂದ ಆರ್ಮ್ಡ್ ಅಟ್ಯಾಕ್ ಆಗುತ್ತೆ, ಅದು ಇಮ್ಮಿನೆಂಟ್.
ಹ್ಞೂ ಇದೇ ಕ್ಷಣ ಆಗೇ ಬಿಡ್ತು ಅಂತ.
ಇಮ್ಮಿನೆಂಟ್ ಅಂದರೆ ಇನ್ನೇನು ಖಂಡಿತ ಆಗತ್ತೆ, ಖಂಡಿತ ಆಗೇ ಆಗುತ್ತೆ ಅನ್ನೋದು ನಿಮ್ಗೆ ಹೋದರೆ ಆವಾಗ ನಿಮಗೆ ರೈಟ್ ಇದೆ ಅದನ್ನು ಅಟ್ಯಾಕ್ ಮಾಡಿ ಅಪೋಸ್ ಮಾಡೋಕ್ಕೆ ಅಂತ. ಬಟ್ ಅದು ಇಮ್ಮಿನೆಂಟ್ ಅಂತ ಅಂದರೆ ಎಷ್ಟು ಇಮ್ಮಿನೆಂಟ್? ಇವಾಗ ಆರ್ಮಿ ಆರ್ಮಿ ಇದ್ದರೆ ಅವ್ರು ನಮ್ಮ ಬಾರ್ಡ್ರ್ ಕ್ರಾಸ್ ಮಾಡ್ತಾ ಇದ್ದಾರೆ ನೋಡಪ್ಪ, ಕ್ರಾಸ್ ಮಾಡ್ತಾ ಇದ್ದಾರೆ, ಅದರಿಂದ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಕ್ರಾಸ್ ಮಾಡ್ತಾ ಇದ್ದಾರೆ, ನಾನು ಮಾಡ್ತೀನಿ ಅಂತ ಇರ್ಬೋದು ಅಲ್ವಾ?
ಹಾಂ, ಗೊತ್ತು, ವಿಸಿಬಲ್. ಹೌದು, ಓಕೆ, ಹೌದು,
ಬಟ್ ಅದಾದಮೇಲೆ ಏನಾಯಿತು, ಈಗ ನೈನ್ ಲೆವೆನ್ ಅಟ್ಯಾಕ್ ಆಯಿತು ಅಮೇರಿಕಾದಲ್ಲಿ ಅಲ್ಖೈದಾಯಿಂದ.
ವಾರ್ಫೇರ್, ಹೌದು ಹೌದು
ಅದಾದಮೇಲೆ ಏನು ಮಾಡಿದ್ರು, ಆವಾಗ ಆ ದೇಶ ಯಾವ ದೇಶನೂ ಏನೂ ಮಾಡಿರಲಿಲ್ಲ.
ಹೌದು
ಆವಾಗ ಒಂದು ಡಾಕ್ಟ್ರಿನ್ ತೊಗೊಂಬಂದರು. ಆ ಡಾಕ್ಟ್ರಿನ್ ಪ್ರಕಾರ ಏನು ಅಂದರೆ ಅನ್ವಿಲ್ಲಿಂಗ್ ಆರ್ ಅನೇಬಲ್ ಟು ಅಂತ. ಅಂದರೆ ಇವಾಗ ದೇಶ ಇದೆ, ಆ ದೇಶದಲ್ಲಿರೋ ಟೆರರ್ ಗ್ರೂಪ್ಗಳು ಅಥವಾ ಆರ್ಮ್ಡ್ ಗ್ರೂಪ್ಗಳು ಬೇರೆ ದೇಶಕ್ಕೆ ತೊಂದರೆ ಕೊಡೋದಕ್ಕೆ ಬರ್ತಾ ಇದೆ, ಅದನ್ನು ನೀವು ನಿಮ್ಮ ದೇಶದಿಂದ ಆಪ್ರೇಟ್ ಮಾಡ್ತಾ ಇರೋದ್ರಿಂದ ನೀವು ಅದನ್ನು ಕಂಟ್ರೋಲ್ ಮಾಡಬೇಕು. ಓಕೆ, ಇಲ್ಲ ನೀವು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಓಕೆ, ಅಥವಾ ನೀವು ಕಂಟ್ರೋಲ್ ಮಾಡ್ತಾ ಇಲ್ಲ, ಆದ್ದರಿಂದ ಏನಾಗುತ್ತೆ, ನಿಮ್ಮ ದೇಶದ ಹೊಣೆ ಇದೆ,
ಹೌದು, ಹೊಣೆಗಾರನಾಗಿ ಮಾಡ್ಬೋದು ನಾವು.
ಆವಾಗ ನಾವು ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ನಮಗೆ ಮಾಡ್ತಾ ಇದ್ದಾರೆ ಪಾಕಿಸ್ತಾನದವರು.
ಪಾಕಿಸ್ತಾನಗೆ ನಾವು ನಾವು ಹೇಳ್ತಾ ಇದ್ದೀವಿ ಟೆರರಿಸ್ಟ್ ಗ್ರೂಪ್ ಎಲ್ಲ.
ಪಾಕಿಸ್ತಾನದವ್ರು ನಮಗೆ ಎಷ್ಟು ಕಂಟಿನ್ಯೂಯಸ್ ಆಗಿ ಒಂದ ಎರಡ, ಓಕೆ, ಮುಂಬೈನಲ್ಲಾಯಿತು, ಪಾರ್ಲಿಮೆಂಟ್ ಮೇಲಾಯಿತು, ಪುಲ್ವಾಮಾದಲ್ಲಾಯಿತು, ಇಲ್ಲಿ ಪೆಹಲ್ಗಾಮಲ್ಲಾಯಿತು, ನಡೀತಾನೇ ಇದೆ.
ಹೌದೌದು,
ಇದು ಎಲ್ರಿಗೂ ಗೊತ್ತಿರೋವಂಥ ವಿಷಯ. ಏನು ಅಂದರೆ ಪಾಕಿಸ್ತಾನದಿಂದ ಈ ಗ್ರೂಪ್ಗಳು ಅಲ್ಲಿ ಆಪ್ರೇಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಈವನ್ ಯುನೈಟೆಡ್ ನೇಷನ್ಸ್ ಅವರನ್ನು ಯು ಎನ್ ಟೆರರಿಸ್ಟ್ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಅವರು ಅಲ್ಲಿ ಆರ್ಮಿಯವರು ಅವ್ರ ಜೊತೆ ಎಲ್ಲ ಓಡಾಡಿಕೊಂಡು ಎಲ್ಲ ಮಾಡಿಕೊಂಡು ಅಲ್ಲಿ ಬಂದ್ಬಿಟ್ಟು ನಮ್ಮನ್ನು ಅಟ್ಯಾಕ್ ಮಾಡ್ತಾರೆ. ಈ ಥರ ನೀವು ಅಟ್ಯಾಕ್ ಮಾಡಿದ್ರೆ ಅಲ್ಲಿ ಗೊತ್ತಾಗುತ್ತೆ. ಯಾಕೆಂದರೆ ಆ ದೇಶ it is either unwilling to stop, ಅವ್ರನ್ನ ಸ್ಟಾಪ್ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಇಲ್ಲ ಅವ್ರ ಹತ್ರ ಸ್ಟಾಪ್ ಮಾಡೋದಕ್ಕೆ ಕೆಪಾಸಿಟಿ ಇಲ್ಲ.
ಹಾಂ,
ಅಂಥವರು ಅಲ್ಲಿಂದ ಬಂದು ನಮ್ಮನ್ನು ಅಟ್ಯಾಕ್ ಮಾಡಿದ್ರೆ ನಾವು ಅವ್ರನ್ನ ಅಟ್ಯಾಕ್ ಮಾಡೋಕ್ಕೆ ಈವನ್ ಪ್ರಿಎಂಪ್ಟಿವ್ ಮಾಡೋದಕ್ಕೆ ನಮಗೆ ಒಂಥರ ರೈಟ್ ಇದೆ ಅಂತ.
ಆ ಆರ್ಟಿಕಲಲ್ಲೇ.
ಅಂದರೆ ಇನ್ನೂ ಕೋರ್ಟ್ಗಳಲ್ಲೆಲ್ಲ ಡಿಸ್ಕಸ್ ಆಗುತ್ತೆ, ಬಟ್ ಜನರಲಿ it's accepted.